ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka kannada Newsಇಂದ. ಪ್ರಿಯ ವೀಕ್ಷಕರೇ, ಈ ಮಳೆಯ ಆರ್ಭಟದಿಂದ ಕರ್ನಾಟಕನೇ ತಲ್ಲಣಗೊಂಡ್ಬಿಟ್ಟಿದೆ. ಅಂಥ ಮಳೆ ಆರ್ಭಟ ಆರ್ಭಟದಿಂದ ಮಳೆ ಆರ್ಭಟದಿಂದ ಕರ್ನಾಟಕದ ಜನತೆ ಹೈರಾಣಗೋಗಿದ್ದಾರೆ. ರಸ್ತೆ ಕುಸಿತಾ ಇರೋದು, ಮನೆಗಳು ಕುಸಿತಾ ಇರೋದು, ಜನಗಳ ಜೀವನ ಅಸ್ತವ್ಯಸ್ತ ಆಗಿದೆ. ಇತ್ತ ಗಮನ ಇತ್ತ ಕಡೆ ಗಮನ ಈ ರಾಜಕಾರಣಿಗಳು ಇಲ್ಲ. ಇವ್ರದ್ದು ದಿನ ಬೆಳಗ್ಗೆ ಆದರೆ ಮೋಡ ಪೋಡ ಓಡ ಈ ಹಗರಣದದ್ದೇ ಒಂದು ದೊಡ್ಡದಿರೋ ರಾದಾಂತ ಆಗಿಬಿಟ್ಟಿದೆ. ಒಂದು ಕಡೆ ವಾಲ್ಮೀಕಿ ಹಗರಣ, ಮತ್ತೊಂದು ಕಡೆ ಮೂಡ ಹಗರಣ. ಮೋಸ ಮಾಡಿದರೆ ಇವರು ಮೋಸ ಮಾಡಿದರೆ ಅಂತ ಅವರು, ಅವರು ಮೋಸ ಮಾಡಿದರೆ ಅಂತ ಇವರು. ದಿನ ಬೆಳಿಗ್ಗೆ ಇವರು ಈ ವಾದ ವಿವಾದಗಳನ್ನು ಬಿಟ್ಟುಬಿಟ್ಟು ಈಗ ಹಾಲಿ ವಿರೋಧ ಪಕ್ಷದ ಶಾಸಕರು ಹಾಗೂ ಮಾಜಿ ಮಂತ್ರಿಗಳು, ಹಾಲಿ ಆಡಳಿತ ಪಕ್ಷದ ಮಂತ್ರಿಗಳಿರ್ಬೋದು, ಹಾಲಿ ಶಾಸಕರಿರ್ಬೋದು, ಇವರಿವರ ಕ್ಷೇತ್ರಗಳಲ್ಲಿ ಯಾಕೆ ತನಿಖೆ ನಡೆಯಬಾರದು? ಎಲ್ಲ ರಾಜಕಾರಣಿಗಳು ಅಧಿಕಾರ ಅನುಭವಿಸಿದಂಥವರು ಪ್ರಾಮಾಣಿಕವಾಗಿ ಒಳ್ಳೆ ತಂದೆ ತಾಯಿಗಳ ಮಕ್ಕಳಾಗಿದ್ದರೆ ನೀವು ನಿಮ್ಮ ಆಸ್ತಿಯ ಲೆಕ್ಕವನ್ನು ಒಪ್ಪಿಸಿ ಜನಗಳ ಮುಂದೆ ತೆರೆದಿಡಿ ನಿಮ್ಮದು ಆಸ್ತಿ ವಿಚಾರನೆಲ್ಲ. ಕರ್ನಾಟಕ ಜನತೆ ನೋಡಲಿ, ನೀವು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಎಷ್ಟು ಆಸ್ತಿ ಇತ್ತು ನಿಮ್ಮದು, ಎಷ್ಟು ಎಕರೆ ಅಡಿಕೆ ತೋಟ ಇತ್ತು, ಕಾಫಿ ತೋಟ ಇತ್ತು, ತೆಂಗಿನ ತೋಟ ಇತ್ತು, ಯಾಲಕ್ಕಿ ತೋಟ ಇತ್ತು, ಬಾಳೆ ತೋಟ ಇತ್ತು, ಗದ್ದೆ ಇತ್ತು ಅನ್ನೋದನ್ನು ಲೆಕ್ಕ ಕೊಡಿ. ಇಲ್ಲ ಅಧಿಕಾರ ನೀವು ಅನುಭವಿಸಿದ ಮೇಲೆ ನಿಮ್ಮ ಆಸ್ತಿ ಎಷ್ಟರ ಮಟ್ಟಿಗೆ ದ್ವಿಗುಣ ಆಗಿದೆ ಅಂತೇಳಿ. ಇದು ಪ್ರತಿಯೊಂದು ಕ್ಷೇತ್ರದ ಎಮ್ ಎಲ್ ಎಗಳು ಏನು ಲೆಕ್ಕ ಕೊಟ್ಟಿದ್ದಾರೆ ಅಂತ ಅವರ ಆಸ್ತಿಯನ್ನು ತನಿಖೆ ಯಾಕೆ ಮಾಡಬಾರದು? ಈಗ ನಾನು ಬಹಳ ಸತ್ಯಹರಿಶ್ಚಂದ್ರ ಅಂತ ಹೇಳಿ ಎಲ್ಲರೂ ಭಜನೆ ಮಾಡೋದಿರ್ಬೋದು, ಕೈಗಳಲ್ಲಿ ಹೋರಾಟದ ನಾಮಫಲಕಗಳನ್ನು ಹಿಡ್ಕೊಂಡು ರೋಡುದ್ದಕ್ಕೂ ಘೋಷಣೆ ಕೂಗ್ಕೊಂಡು ಹೋಗೋದಿರ್ಬೋದು. ಇವ್ರ ಆಸ್ತಿಯನ್ನು ತನಿಖೆ ಮಾಡಿದ್ದಾದರೆ ಇವತ್ತು ಏನು ಭಜನೆ ಮಾಡಿ ಹೋರಾಟ ಮಾಡ್ತಿದ್ದಾರೆ, ಅವ್ರ ಆಸ್ತಿಯ ಲೆಕ್ಕಾಚಾರನ ಬಯಲಿಗೆ ಬರಲಿ. ಜನಗಳು ಮಾತಾಡ್ಕೊತಿರೋದು ಶಿವಮೊಗ್ಗದಲ್ಲಿ ರಾಜಕಾರಣಿಗಳ ಆಸ್ತಿ ಎಷ್ಟರ ಮಟ್ಟಿಗಿದೆ, ಇನ್ನು ಭದ್ರಾ ನದಿ ಹತ್ರ ಸಾವಿರಾರು ಎಕರೆ ಇದೆ ಅಂತಲೂ ಹೇಳ್ತಾರೆ. ಅದು ಯಾವ ರಾಜಕಾರಣಿದು ಅಂತೇಳಿ ಬಯಲಿಗೆ ಬರಬೇಕಾಗಿದೆ. ದೊಡ್ಡ ದೊಡ್ಡ ಐಷಾರಾಮಿ ಕಟ್ಟಡಗಳಿರ್ಬೋದು, ದೊಡ್ಡ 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 ವಿದ್ಯಾಸಂಸ್ಥೆಗಳಿರ್ಬೋದು. ಆ ವಿದ್ಯಾಸಂಸ್ಥೆ ಆಗಿರ್ಬೋದು, ಆ ಉನ್ನತವಾಗಿರ್ತಕ್ಕಂಥ ಕಟ್ಟಡಗಳಾಗಿರ್ಬೋದು, ಸಾವಿರಾರು ಎಕರೆ ಜಮೀನಿರ್ಬೋದು. ಇವರು ಇದು ಯಾರ ಹೆಸರಲ್ಲಿದೆ, ಅವನಿಗೆ ಹೆಂಗ ಬಂತು, ಇಲ್ಲ ಈ ರಾಜಕಾರಣಿ ಹೆಸರಲ್ಲಿದೆ ಅವ್ರಿಗೆ ಹೆಂಗೆ ಬಂತು? ಅವರು ಮೂಲತಃ ಅವರ ಪಿತ್ರಾರ್ಜಿತ ಆಗಲಿ ಸ್ವರ್ಜಿತ ಆಗಲಿ ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಎಷ್ಟರ ಮಟ್ಟಿಗೆ ಇತ್ತು ಅವ್ರ ಆಸ್ತಿ ಅನ್ನೋದನ್ನು ಬಯಲಿಗೆ ಬರಲಿ. ಅದನ್ನು ಬಿಟ್ಟು ಬಿಟ್ಟು ದಿನ ಬೆಳಿಗ್ಗೆ ಆದರೆ ಕರ್ನಾಟಕ ತತ್ತರಿಸಿ ಹೋಗ್ತಾ ಇದೆ, ಜನಜೀವನ ಅವ್ಯವಸ್ಥೆ ಆಗ್ತಾ ಇದೆ. ಅದೇ ಬೆಂಗಳೂರೇ ತಗೊಳ್ರಿ, ಇವರು ವಾಸ ಮಾಡ್ತಕ್ಕಂಥ ಬೆಂಗಳೂರು ಎಷ್ಟರ ಮಟ್ಟಿಗೆ ಹದಗೆಟ್ಟೋಗಿದೆ, ಅದ್ರ ಬಗ್ಗೆ ಇವರಿಗೆ ಗಮನ ಇಲ್ಲ. ನೀವು ಅಷ್ಟು ಆಸ್ತಿ ಹಗರಣ ಮಾಡಿದ್ರೆ, ನೀವು ಇಷ್ಟು ಹಗರಣ ಮಾಡಿದ್ರೆ, ಆಸ್ತಿ ಹಗರಣ ಮಾಡಿದ್ರಿ ಅಂತ ಹೇಳ್ತಾರಲ್ಲ, ವಿರೋಧ ಪಕ್ಷದಲ್ಲಿ ಯಾರು ಕೂಡ ಹಗರಣ ಮಾಡಲೇ ಇಲ್ವಾ, ಜೈಲಿಗೆ ಹೋಗಲೇ ಇಲ್ವಾ? ಅದರಿಂದ ಈಗ ಇವರೇನು, ನಾವು ಸ್ವಚ್ಛ ಹ್ಯಾಂಡ್, ಸ್ವಚ್ಛ ಕೈನವರು, ನಾವು ಶುದ್ಧ ಕೈನವರು ಅಂತ ಹೇಳ್ಕೊಂತಾರಲ್ಲ, ಇವ್ರದ್ದೇನು ಆಸ್ತಿ ದುಪ್ಪಟ್ಟು ಆಗಿದೆಯೋ ಇಲ್ಲ ಅನ್ನೋದನ್ನ ಮೊದಲು ಮಾನ್ಯ ಮುಖ್ಯಮಂತ್ರಿಗಳು ತನಿಖೆಗೆ ಆದೇಶ ಮಾಡಲಿ. ಆಗ ಯಾರ್ಯಾರು ಬಂಡವಾಳ ಬಯಲಿಗೆ ಬರುತ್ತೆ ಅಂತೇಳಿ ನಿಮ್ಮನ್ನು ಗೆಲ್ಲಿಸಿದಂಥ, ನಿಮಗೆ ಓಟ್ ಹಾಕ್ತಕ್ಕಂಥ ಕರ್ನಾಟಕದ ಜನತೆ ಕಣ್ಣಾರೆ ಕಾಣ್ತಾರೆ. ಅದನ್ನು ಬಿಟ್ಟು ಬಿಟ್ಟು ಇವರನ್ನ ಅವರು ಬೈಯೋದು, ಅವರನ್ನ ಇವರು ಬೈಯೋದು, ನಾವು ಮೈಸೂರಿಗೆ ಹೋಗ್ತೀವಿ ಕಾಲ್ನಡಿಗೆಯಲ್ಲಿ ಅಂತ ಹೇಳ್ತಾರೆ, ಅವರು ನಾವು ಮೈಸೂರಿಂದ ಬೆಂಗಳೂರಿಗೆ ಬರ್ತೀವಿ ಕಾಲ್ನಡಿಗೆಯಲ್ಲ ಅಂತ ಹೇಳ್ತಾರೆ. ಈ ವಾದ ವಿವಾದವನ್ನು ಬಿಟ್ಟುಬಿಟ್ಟು ನೀವು ಮೊದಲು ಸಾರ್ವಜನಿಕರ ಆಸ್ತಿಯನ್ನ, ದಲಿತರ ಆಸ್ತಿಗಳನ್ನ ಯಾರ್ಯಾರು ನುಂಗಿ ನೀರು ಕುಡಿದಿದ್ದೀರಾ ಅನ್ನೋದನ್ನ ಬಯಲಿಗೆ ಬರಬೇಕು. ಇವತ್ತು ಜಮೀನು ಕಳ್ಕೊಂಡಿರ್ತಕ್ಕಂಥ ರೈತರು ಅದೇ ಫ್ರೀಡಂ ಪಾರ್ಕ್ನಲ್ಲಿ ವರ್ಷಾನುಗಟ್ಟಲೆ ನಿರ್ದಿಷ್ಟ ಅವಧಿ ಒಳ ನಿರ್ದಿಷ್ಟ ಮುಷ್ಕರ ಮಾಡಿದ್ದಾರೆ, ಅನ್ನ ನೀರಿಲ್ದಲೇನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾಕೆ ಗಮನ ಹರಿಸ್ಲಿಲ್ಲ? ಅದರಿಂದ ಆ ರೈತರು ಯಾರ್ಯಾರು ದಲಿತ ರೈತ ದಲಿತ ಜನಾಂಗದವರನ್ನು ಆಸ್ತಿಯನ್ನು ಕಬಳಿಸಿದ್ದೀರಾ, ಅವ್ರ ಜಮೀನನ್ನು ಖರೀದಿ ಮಾಡಿಬಿಟ್ಟು ಐಷಾರಾಮಿಯ ಬಡಾವಣೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಾ ಅನ್ನೋದನ್ನು ಬಯಲಿಗೆ ಬರಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ತನಿಖೆ ಮಾಡಿಸ್ಬೇಕಾಗಿದೆ. ಸುಮ್ಮನೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ದೂರುಗಳನ್ನು ಮಾಡೋದು ಬಿಟ್ಟು ಬಿಟ್ಟು ಸತ್ಯಾಸತ್ಯತೆಯನ್ನು ಬಯಲಿಗೆ ತೆಗೀರಿ. ಬೆಂಗಳೂರು ಸುತ್ತಮುತ್ತ ದಲಿತರ ಜಮೀನನ್ನ ಯಾರ್ಯಾರು ಕಬಳಿಸಿದ್ದಾರೆ ಅದು ಬಯಲಿಗೆ ಬರಬೇಕಾಗಿದೆ. ಈ ಸುಮ್ಮನೆ ಭಜನೆ ಮಾಡೋದು, ತಾಳ ಕುಟ್ಟೋದು, ಇದನ್ನೆಲ್ಲ ಬಿಟ್ಟು ಬಿಟ್ಟು ಕರ್ನಾಟಕದ ಜನತೆಗೆ ನ್ಯಾಯ ರೀತಿಯಿಂದ ನಡ್ಕೊಳ್ಳೋದನ್ನು ಕಲೀರಿ. ಇವತ್ತು ಈ ಮಾಜಿ ಮಂತ್ರಿಗಳು ವಿರೋಧ ಪಕ್ಷರಾಗಿರ್ಬೋದು, ಆಡಳಿತ ಪಕ್ಷದ ಮಂತ್ರಿಗಳಾಗಿರ್ಬೋದು, ನಿಜಕ್ಕೂ ತನಿಖೆ ನಡೆದದ್ದಾದರೆ ಕರ್ನಾಟಕದಲ್ಲಿ ಇವಾಗೇನು ನೀವು ಐದು ಗ್ಯಾರಂಟಿ ಕೊಡ್ತಾ ಇದ್ದೀರಲ್ಲ ಎರಡು ಸಾವಿರ, ಅದನ್ನಿನ್ನೂ ದುಪ್ಪಟ್ಟು ಮಾಡ್ಬೋದು ನೀವು. ಅಷ್ಟಕ್ಕೊಂದು ಬೇನಾಮಿ ಆಸ್ತಿ ಸರ್ಕಾರಕ್ಕೆ ಸಿಗುತ್ತೆ. ದಯಮಾಡಿ ಈ ದಿನ ಬೆಳಗ್ಗೆ ಆದರೆ ಈ ಡ್ರಾಮಾಗಳನ್ನೆಲ್ಲ ಬಿಟ್ಬಿಡ್ರಿ ನೀವು. ಜನತೆಯ ಸಂಕಷ್ಟಗಳನ್ನು ಬಗೆಹರಿಸೋದ ಕಡೆಗೆ ಗಮನ ಹರಿಸಿ. ಜನ ಆಲೆ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ದಿನ ಬೆಳಗ್ಗೆ ಅವರು ಟಿ ವಿ ಹಾಕಿದರೆ ಬೇರೆ ಸುದ್ದಿ ಬರೋದೇ ಇಲ್ಲ.
ಆಸ್ತಿ ಒತ್ತುವರಿ, ಆಸ್ತಿ ಕಬಳಿಸಿದ್ದಾರೆ, ಮೋಸ ಮಾಡಿದ್ದಾರೆ, ಅಷ್ಟು ಆಸ್ತಿ ಹೊಡೆದ್ರೆ ಇಷ್ಟು ಆಸ್ತಿ ಹೊಡೆದ್ದಾರೆ ಅನ್ನೋದು ಬಿಟ್ಟರೆ ಬೇರೆ ಏನಾದರೂ ಜನಗಳಿಗೆ ಸಂದೇಶ ಇದೆಯಾ? ಆದ್ದರಿಂದ ಈ ಕರ್ನಾಟಕದ ಜನತೆ ನಿಮ್ಮನ್ನು ಒಪ್ಕೋಬೇಕು ಅಂದರೆ ಯಾವುದೇ ಪಕ್ಷ ಆಗಿರಲಿ, ಮೂರು ಪಕ್ಷದವರು ಸೇರಿ ನಿಮ್ಮ ಆಸ್ತಿಗಳನ್ನು ದಯವಿಟ್ಟು ಎದೆಗಾರಿಕೆಯಿಂದ ಲೆಕ್ಕ ಕೊಡಿ. ನಾನು ರಾಜ್ಯಕ್ಕೆ ಬರಬೇಕಾದ್ರೆ ಎಷ್ಟು ಆಸ್ತಿ ಇತ್ತೋ ಅಷ್ಟೇ ಆಸ್ತಿ ಈಗಲೂ ಇದೆ ಅಂತ ಯಾವ ರಾಜಕಾರಣಿಗಳು ಲೆಕ್ಕ ಕೊಡ್ತಾನೋ ಆತ ನಿಜಕ್ಕೂ ಸತ್ಯ ಹರಿಶ್ಚಂದ್ರನೇ ಸರಿ. ಅದಕ್ಕಿಂತ ದುಪ್ಪಟ್ಟು ಆಗಿದ್ದರೆ ಆತನಿಗೆ ಏನಂತ ನಾಮಕರಣ ಮಾಡಬೇಕು ಅನ್ನೋದನ್ನು ಕರ್ನಾಟಕದ ಜನತೆ ತೀರ್ಮಾನ ಮಾಡ್ತಾರೆ. ಅದರಿಂದ ನೀವು ದಿನ ಬೆಳಗ್ಗೆ ಆದರೆ ಈ ಹೋರಾಟಗಳನ್ನು, ಜಾತ ಹೋಗೋದನ್ನು ಬಿಟ್ಟು ಬಿಟ್ಟು ಕರ್ನಾಟಕದ ಅವ್ಯವಸ್ಥೆ ಕಡೆಗೆ ಗಮನ ಹರಿಸಿ ನಿಮ್ಮ ಆಸ್ತಿಗಳನ್ನು ಜನಗಳ ಮುಂದೆ ಲೆಕ್ಕ ಕೊಡಿ. ಲೆಕ್ಕ ಕೊಟ್ಟು ನಿಮ್ಮ ಪ್ರಾಮಾಣಿಕತೆಯನ್ನು ಉಳಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದರೂ ತೊಂದರೆ ಆದಲ್ಲಿ, ಅನ್ಯಾಯ ಆದಲ್ಲಿ ನಮ್ಮ ನಂಬರ್ಗೆ ಫೋನ್ ಮಾಡಿ ನಮ್ಮನ್ನು ಸಂಪರ್ಕಿಸಬೇಕಾಗಿ ಕೇಳ್ಕೊಳ್ತೇನೆ. ನಮಸ್ಕಾರ.